ಎಲ್ಲರಿಗೂ ನಮಸ್ಕಾರ, manjushreeskairuchiಗೆ ಸ್ವಾಗತ. ಸೋರೆಕಾಯಿ, ಹಾಲ್ಗುಂಬಳಕಾಯಿ ಅಂತಲೂ ಹೇಳ್ತಾರೆ, ಬಾಟಲ್ ಗಾರ್ಡ್ ಅಂತಲೂ ಹೇಳ್ತಾರೆ. ಇದು ತುಂಬ ಇಗ್ನೋರ್ ಮಾಡಿರುವಂತಹ, ಸಾಮಾನ್ಯವಾಗಿ ದಕ್ಷಿಣ ಭಾರತದಲ್ಲಂತೂ ತುಂಬ ಕಡಿಮೆ ಇದನ್ನು ಉಪಯೋಗ ಮಾಡ್ತಾರೆ. ಇದನ್ನು ಉಪಯೋಗಿಸಿ ನಾನು ಪರಾಠವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಸೋರೆಕಾಯಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆ ಈ ಪರೋಟವನ್ನು ಮಾಡೋದು ಕೂಡ ತುಂಬ ಸುಲಭ. ನಾನಿಲ್ಲಿ ಎಳೆ ಸೋರೆಕಾಯನ್ನು ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಏನೂ ತೆಗೆದಿಲ್ಲ. ನೀವು ಸ್ವಲ್ಪ ಬೆಳೆದಿದ್ದು ತೊಗೊಂಡಿದ್ರೆ ಇದನ್ನು ಸಿಪ್ಪೆ ಮತ್ತು ಬೀಜ ಎಲ್ಲ ತೆಕ್ಕೊಳ್ಬೋದು. ನಾನಿಲ್ಲಿ ಎಳೆ ತೊಗೊಂಡಿರೋದ್ರಿಂದ ಹಾಗೆ ಇದನ್ನು ತುರಿದು ಇಟ್ಕೊಂಡಿದ್ದೀನಿ. ಈ ತುರಿದಿರುವಂಥ ಮಿಶ್ರಣವನ್ನು ನಾನೊಂದು ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಅದು ಸ್ವಲ್ಪ ನೀರು ಹೊಡ್ಕೊಳ್ಳುತ್ತೆ. ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಸೋರೆಕಾಯಿ ಪರೋಟ ಕೆಲವರಿಗೆ ಹೊಟ್ಟೆ ಉಬ್ಬರಿಸ್ದಂಗೆ ಆಗುತ್ತೆ, ನಂಗೆ ಗೊತ್ತಿಲ್ಲ ಯಾಕೆ ಅಂತ, ಹೊಟ್ಟೆ ಉಬ್ಬರಿಸ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ನೀವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿನ ಜೊತೆಗೆ ಹಸಿಮೆಣಸನ್ನು ಕೂಡ ಪೇಸ್ಟ್ ಮಾಡಿ ಹಾಕ್ಕೋಬೋದು, ಅಥವಾ ಸಣ್ಣದಾಗಿ ಹೆಚ್ಚಿ ಕೂಡ ಹಾಕ್ಕೋಬೋದು. ಅರಿಶಿಣವನ್ನು ಹಾಕಿದ್ದೀನಿ, ಇಂಗನ್ನು ಹಾಕಿದ್ದೀನಿ, ಸೋಂಪು ಕಾಳನ್ನು ಹಾಕಿದ್ದೀನಿ, ಅಥವಾ ಜೀರಿಗೆಯನ್ನು ಕೂಡ ನೀವಿಲ್ಲಿ ಹಾಕ್ಕೋಬೋದು. ಹಾಗೆ ಕೆಂಪು ಮೆಣಸಿನ ಪುಡಿಯನ್ನು ಸೇರಿಸಿದ್ದೀನಿ, ಕೊತ್ತಂಬರಿ ಮತ್ತು ಜೀರಿಗೆ ಪುಡಿ. ಪರಾಟ ಇದು ನಾರ್ತ್ ಇಂಡಿಯನ್ ಅಂದರೆ ಉತ್ತರ ಭಾರತ ಶೈಲಿಯಲ್ಲಾಗಿರೋದ್ರಿಂದ ಮಸಾಲೆಗಳು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸಾಮಾನ್ಯವಾಗಿ ಮ ಉತ್ತರ ಭಾರತದಲ್ಲಿ ಯಾವ್ಯಾವ ಮಸಾಲೆಗಳನ್ನು ಉಪಯೋಗ ಮಾಡ್ತೀವಿ ಅದನ್ನೆಲ್ಲ ಇಲ್ಲಿ ಹಾಕೋಬೇಕಾಗತ್ತೆ. ಹಾಗೆ ಗರಂ ಮಸಾಲ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ ಪುಡಿಯನ್ನು ಕೂಡ ನಾನಿಲ್ಲಿ ಹಾಕಿದ್ದೀನಿ. ಇದರಿಂದ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚಾಟ್ ಮಸಾಲ ಕೂಡ ಪರಾಟಕ್ಕೆ ಹಾಕ್ತಾರೆ, ಅದೊಂದು ಒಂದು ರೀತಿ ಚಟ್ಪಟ ಫ್ಲೇವರನ್ನು ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚಾಟ್ ಮಸಾಲ ಹಾಕಿದ್ದೀನಿ. ಅಥವಾ ನಿಮ್ಮ ಹತ್ರ ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಬ್ಲ್ಯಾಕ್ ಸಾಲ್ಟನ್ನು ಕೂಡ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಸೇರಿಸಿ, ನೀರು ಹಾಕದೆ, ನೀರಿನ ಅವಶ್ಯಕತೆ ಇಲ್ಲಿ ಬರೋದೇ ಇಲ್ಲ, ನೀರು ಹಾಕದೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ನಾದಿ ಚಪಾತಿ ಹಿಟ್ಟಿನ ಹದಕ್ಕೆ ಪರಾಟ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೀವಿಲ್ಲಿ ಗೋಧಿ ಹಿಟ್ಟು ಅರ್ಧ, ಸ್ವಲ್ಪ ಕಡಲೆ ಹಿಟ್ಟನ್ನು ಬೇಕಿದ್ದರೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಅಂದರೆ ಕೆಲವು ಎರಡು ಮೂರು ರೀತಿಯ ಹಿಟ್ಟನ್ನು ಸೇರಿಸಿ ಮಾಡ್ತಾರೆ. ನಾನಿಲ್ಲಿ ಗೋಧಿ ಹಿಟ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅನಿಸಿದ್ರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಇಲ್ಲಿ ಸೇರಿಸ್ಕೋಬೋದು. ಚೆನ್ನಾಗಿ ಮಿಶ್ರ ಮಾಡಿ ಚೆನ್ನಾಗಿ ನಾದಿ ಚಪಾತಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು.
ಇಲ್ಲಿ ಸ್ವಲ್ಪವೂ ನೀರು ಹಾಕುವ ಅಗತ್ಯ ಇಲ್ಲ, ಯಾಕೆ ಅಂದರೆ ಸೋರೆಕಾಯಿಗೆ ಉಪ್ಪು ಹಾಕಿದ ತಕ್ಷಣ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದೇ ಸಾಕಾಗುತ್ತೆ. ನಂತರ ದೊಡ್ಡ ಕಿತ್ತಳೆ ಆಕಾರದ ಉಂಡೆಗಳನ್ನಾಗಿ ಮಾಡಿಕೊಂಡು ಎಷ್ಟು ಸಾಧ್ಯವೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೋಬೇಕು. ಈಗ ಇದನ್ನು ಕಾದ ಕಾವಲಿ ಮೇಲೆ ಹಾಕಿ ಬೇಯಿಸಬೇಕು. ತುಪ್ಪ ಅಥವಾ ಬೆಣ್ಣೆಯನ್ನು ಹಾಕಿ ನೀವಿಲ್ಲಿ ಬೇಯಿಸಬೇಕು. ಬೆಣ್ಣೆಯನ್ನು ಹಾಕೋದಾದರೆ ಈಗಲೇ ಹಾಕೋಬೇಕು. ಹೀಗೆ ಎರಡು ಕಡೆಯಲ್ಲೂ ಹಚ್ಚಿ ಬೇಯಿಸಬೇಕು. ತುಪ್ಪವನ್ನು ಒಂದು ಸಲ ಬಿಸಿಯಾಗಿ ಅರ್ಧ ಬೆಂದ ಮೇಲೆ ಮೇಲಿನಿಂದ ತುಪ್ಪವನ್ನು ಹಾಕಿ ಬೇಯಿಸಬೇಕು. ನಾನಿಲ್ಲಿ ತುಪ್ಪವನ್ನು ಹಾಕಿದ್ದೀನಿ. ಬೆಣ್ಣೆ ಹಾಕೋದಾದರೆ ಈಗಲೇ ಅದಕ್ಕೆ ಅಪ್ಲೈ ಮಾಡಿ. ಬೆಣ್ಣೆ ಬಿಸಿ ಆದರೂ ಏನೂ ಪರವಾಗಿಲ್ಲ, ತುಪ್ಪ ಜಾಸ್ತಿ ಬಿಸಿ ಮಾಡಬಾರ್ದು ಅಂತ ಹೇಳ್ತಾರೆ. ಎರಡೂ ಕಡೆಗೂ ಹಚ್ಚಿ ಎಣ್ಣೆ ಎಣ್ಣೆಯನ್ನು ಕೂಡ ನೀವಿಲ್ಲಿ ಹಾಕೋಬೋದು. ಎಣ್ಣೆ, ತುಪ್ಪ ಅಥವಾ ಬೆಣ್ಣೆಯನ್ನು ಹಾಕಿ ನೀವು ಇದನ್ನು ಬೇಯಿಸಬೇಕು. ಇದರ ಜೊತೆಗೆ ನೀವು ಬರೀ ಮೊಸರಿನ ಹಾಕಿ ತಿನ್ಬೋದು ಅಥವಾ ಬರೀ ಬೆಣ್ಣೆಯ ಜೊತೆಗೂ ಕೂಡ ತಿನ್ಕೋಬೋದು. ಹಾಗೆ ಸಾಸ್ ಜೊತೆಗೆ, ರಾಯ್ತ ಜೊತೆಗೂ ಕೂಡ ಇದನ್ನು ಸರ್ವ್ ಮಾಡ್ಬೋದು. ನಿಮಗೆ ಹೇಗೆ ಬೇಕೋ ಹಾಗೆ ಇದನ್ನು ಸರ್ವ್ ಮಾಡ್ಕೊಳ್ಳಿ. ತುಂಬ ರುಚಿಯಾದಂತಹ, ಮಕ್ಕಳಿಗೂ ಇಷ್ಟ ಆಗುವಂತಹ ಆರೋಗ್ಯಕರವಾದಂತಹ ಒಂದು ಬೆಳಗಿನ ತಿಂಡಿ ಅಥವಾ ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೂ ಕೂಡ ಇದನ್ನು ಮಾಡಿಕೊಂಡು ತಿನ್ಬೋದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸುಗಳ ಜೊತೆಗೆ ಶೇರ್ ಮಾಡಿ. ನೀವು ಈ ರೆಸಿಪಿಯನ್ನು ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ. Thank you.